ಸ್ನೇಹಿತರೆ, ಇಂದು ಡಿಸೆಂಬರ್ 15ನೇ ತಾರೀಕು ಭಾನುವಾರ, ಪರಮ ಪವಿತ್ರವಾದಂಥ ದಿನ ಮಾರ್ಗಶಿರ ಪೌರ್ಣಮಿ. ಈ ದಿನವನ್ನು ಹೊಸ್ತಿಲ ಹುಣ್ಣಿಮೆ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ಹಾಗೆ ಅದರ ಜೊತೆಗೆ ದತ್ತ ಜಯಂತಿ ಕೂಡ ಇದೆ ಸ್ನೇಹಿತರೆ. ಅದ್ಭುತವಾದಂಥ ದಿನ, 58 ವರ್ಷಗಳಿಗೊಮ್ಮೆ ಬರುವಂತಹ ಬಹಳ ಮಹತ್ವಪೂರ್ವಕವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ಒಂದೇ ಒಂದು ನಿಂಬೆಹಣ್ಣಿನಿಂದ ಮಾಡಿಕೊಳ್ಳುವಂತಹ ಪರಿಹಾರವನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಈ ಒಂದು ಪರಿಹಾರದಿಂದ ನಿಮ್ಮ ಸಮಸ್ಯೆಗಳೆಲ್ಲ ಕೂಡ ದೂರವಾಗುತ್ತೆ. ಸಮಸ್ಯೆಗಳು ಅಂದರೆ ಪ್ರತಿ ಮನುಷ್ಯನಲ್ಲೂ ನಾನಾ ರೀತಿಯ ಸಮಸ್ಯೆಗಳಿರುತ್ತೆ. ಒಂದಷ್ಟು ಸಮಸ್ಯೆಗಳು ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಆರ್ಥಿಕ ಸಮಸ್ಯೆಗಳಾಗಿರ್ಬೋದು, ಮಾನಸಿಕ ಸಮಸ್ಯೆಗಳಾಗಿರ್ಬೋದು, ದೈಹಿಕ ಸಮಸ್ಯೆಗಳು, ಹೀಗೆ ನಾನಾ ರೀತಿಯ ಸಮಸ್ಯೆಗಳಿರುತ್ತೆ. ಆ ಸಮಸ್ಯೆಗಳನ್ನು ಹೋಗಲಾಡಿಸ್ಕೊಳ್ಳೋಕ್ಕೆ ಈ ಒಂದು ನಿಂಬೆಹಣ್ಣಿನ ಪರಿಹಾರ ಅದ್ಭುತವಾಗಿ ನಮಗೆ ಕೆಲಸವನ್ನು ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ದಿನ ಹೊಸ್ತಿಲ ಹುಣ್ಣಿಮೆ ಕೂಡ ಇರೋದ್ರಿಂದ ಬೆಳಗ್ಗೆ ಬೇಗನೆ ಎದ್ದು, ಶೀಘ್ರವಾಗಿ ಎದ್ದು, ಸೂರ್ಯೋದಯಕ್ಕೆ ಮುನ್ನ ಎದ್ದು ಸ್ನಾನಾದಿಗಳನ್ನು ಮುಗಿಸಿ ಈ ದಿನ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಅನಂತರವಾಗಿ ಹೊಸ್ತಿಲ ಪೂಜೆ ಮಾಡೋದು ಬಹಳ ಮುಖ್ಯವಾದಂಥದ್ದು ಸ್ನೇಹಿತರೆ. ಈ ದಿನ ಹೊಸ್ತಿಲಿಗೆ ಅರಿಶಿಣ ಕುಂಕುಮವನ್ನು ಹಚ್ಚಿ ರಂಗೋಲಿಯನ್ನು ಹಾಕಿ ಹೊಸ್ತಿಲ ಬಳಿ ದೀಪವನ್ನು ಬೆಳಗಿಸೋದು ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ತಪ್ಪದೆ ಈ ಒಂದು ಕೆಲಸವನ್ನು ಮಾಡಿ. ಅನಂತರವಾಗಿ ಸ್ನೇಹಿತರೆ, ನಾನು ಹೇಳ್ದಂಗೆ ನಿಂಬೆ ಹಣ್ಣಿನಿಂದ ಈ ಒಂದು ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನಿಂಬೆಹಣ್ಣು ಅನ್ನೋದು ಪರಮ ಪವಿತ್ರವಾದಂತಹ ಒಂದು ತರಕಾರಿ ಅಥವಾ ಒಂದು ವಸ್ತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಒಂದು ನಿಂಬೆಹಣ್ಣಿನಿಂದ ಕೆಡುಕನ್ನು ಕೂಡ ಮಾಡ್ಕೊಳ್ಬೋದು, ಒಳಿತನ ಕೂಡ ಮಾಡ್ಕೊಳ್ಬೋದು. ಅಂದರೆ ಮಾಟ ಮಂತ್ರಗಳಿಗೆ, ತಂತ್ರ ಮಂತ್ರಗಳಿಗೆ ಈ ಒಂದು ನಿಂಬೆಹಣ್ಣನ್ನು ಬಳಸ್ತಾರೆ. ಅದೇ ರೀತಿಯಲ್ಲಿ ಆಗಿರುವಂಥ ತಂತ್ರ ಮಂತ್ರ, ಮಾಟ ಮಂತ್ರಗಳ ನಿವಾರಣೆಗೂ ಕೂಡ ಈ ನಿಂಬೆಹಣ್ಣನ್ನು ಬಳಸ್ತಾರೆ. ಆರೋಗ್ಯ ಸಂಬಂಧಿತವಾಗಿ ಔಷಧಿಯ ಗುಣಗಳನ್ನು ಹೊಂದಿರುವಂತಹ ಈ ಒಂದು ನಿಂಬೆ ಹಣ್ಣು ಅದೇ ರೀತಿಯಾಗಿ ಅಡುಗೆಗೂ ಕೂಡ ನಾವು ಉಪಯೋಗಿಸ್ತೀವಿ, ಹಾಗೆ ಔಷಧಕ್ಕೂ ಕೂಡ ಉಪಯೋಗಿಸ್ತೀವಿ. ಈ ರೀತಿಯಾದಂತಹ ವಾಮಾಚಾರಗಳನ್ನು ನಿರ್ಮೂಲ ಮಾಡ್ಕೊಳ್ಳೋದಿಕ್ಕೆ, ವಾಮಾಚಾರಗಳನ್ನು ಮಾಡ್ಕೊಳ್ಳೋದಿಕ್ಕೆ, ಹಾಗೆ ಮನುಷ್ಯನಲ್ಲಿರುವ ಕೆಟ್ಟ ಶಕ್ತಿಗಳನ್ನು, ದುಷ್ಟ ಶಕ್ತಿಗಳನ್ನು ಹೋಗಲಾಡಿಸ್ಕೊಳ್ಳೋದಿಕ್ಕೆ, ಹಾಗೆ ದಾರಿದ್ರ್ಯವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಹೀಗೆ ನಾನಾ ರೀತಿಯಲ್ಲಿ ನಿಂಬೆಹಣ್ಣನ್ನು ಉಪಯೋಗಿಸ್ತೀವಿ ಸ್ನೇಹಿತರೆ. ಇವತ್ತು ನಾವು ಉಪಯೋಗಿಸ್ಬೇಕಾಗಿರುವಂತಹ ನಿಂಬೆಹಣ್ಣು ಹಳದಿ ಬಣ್ಣದ ನಿಂಬೆಹಣ್ಣನ್ನು ತೆಗೆದುಕೊಳ್ಬೇಕು ಸ್ನೇಹಿತರೆ. ಹಳದಿ ಬಣ್ಣದ ನಿಂಬೆಹಣ್ಣಿನಿಂದ ಈ ಭಾನುವಾರದ ದಿನ ಆಗಿರೋದ್ರಿಂದ ಈ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಸಂಪೂರ್ಣವಾಗಿ ಆ ಪರಿಹಾರ ನಿರ್ಮೂಲವಾಗುತ್ತೆ, ಕಷ್ಟಗಳು ದೂರವಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಮನುಷ್ಯನಿಗೆ ಕಷ್ಟ ಅನ್ನೋದು ಸಹಜವಾಗಿ ಬರುತ್ತೆ. ಒಂದಷ್ಟು ಜನಕ್ಕೆ ಹಣಕಾಸಿರುತ್ತೆ, ಬೇರೆ ರೀತಿಯ ಕಷ್ಟ ಅಂದರೆ ಕುಟುಂಬದಲ್ಲಿ ಏನೋ ಕಷ್ಟ ಇರುತ್ತೆ, ಆರೋಗ್ಯ ಸಂಬಂಧಿತವಾಗಿ ಕಷ್ಟ ಇರುತ್ತೆ, ಮಾನಸಿಕವಾಗಿ ನೆಮ್ಮದಿ ಇರೋದಿಲ್ಲ, ಆ ರೀತಿಯಾಗಿರುತ್ತೆ. ಒಂದಷ್ಟು ಜನಕ್ಕೆ ಆರೋಗ್ಯ ಇರುತ್ತೆ, ಮನಸ್ಸಿಗೆ ಶಾಂತಿ ನೆಮ್ಮದಿ ಇರುತ್ತೆ, ಆದರೆ ಹಣದ ಕಷ್ಟ ಇರುತ್ತೆ. ಅಂದರೆ ಒಪ್ಪತ್ತು ಊಟ ತಿಂದ್ಬಿಟ್ಟು ಸುಖವಾಗಿ ಬದುಕುವಂಥವ್ರು ಕೂಡ ಇರ್ತಾರೆ. ಆದರೆ ಹಣ ಬೇಕೇ ಬೇಕಲ್ವಾ ಪ್ರತಿ ಮನುಷ್ಯನಿಗೂ.
ಪ್ರತಿದಿನ ಅನ್ನೋದು ಹಣದಿಂದನೇ ಶುರುವಾಗುವಂಥದ್ದು ಇರುತ್ತೆ. ಯಾಕಂದರೆ ಒಂದು ಹಾಲು ತೊಗೊಬರ್ಬೇಕು, ಮನೆಗೆ ಬೇಕಾದಂಥ ದಿನಸಿ ಕೊಂಡ್ಕೊಂಬರ್ಬೇಕಾಗಿರುತ್ತೆ. ಪ್ರತಿದಿನ ಹಣದ ಅವಶ್ಯಕತೆ ಇರುತ್ತೆ. ಈ ಹಣ ಅನ್ನೋದು ನಮ್ಮ ಕೈಯಲ್ಲಿ ನಿಲ್ತಾ ಇರಲ್ಲ. ನಮಗೆ ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾ ಇದೆ. ಹೇಗಪ್ಪ ಈ ಕಷ್ಟಗಳಿಂದ ನಾವು ಹೊರಬರೋದು, ಹೇಗೆ ನಾವು ಹಣವನ್ನು ಸಂಪಾದನೆ ಮಾಡೋದು, ಯಾಕೆ ನಮಗೆ ಹಣ ನಿಲ್ತಾ ಇಲ್ಲ ಅಂತ ತುಂಬ ಜನ ಯೋಚಿಸ್ತಾ ಇರ್ತಾರೆ. ಕೆಲವೊಮ್ಮೆ ನಾವು ಎಷ್ಟೇ ದುಡಿದ್ರೂ ಕೂಡ ಹಣ ಕೂಡ ಕೈಯಲ್ಲಿ ನಿಲ್ತಾ ಇರಲ್ಲ. ಹಾಗೆ ಮನೆ ಒಳಗಡೆ ಏನೋ ಒಂದು ರೀತಿ ನೆಮ್ಮದಿ ಇರೋದಿಲ್ಲ. ಆ ಮನೆಗೆ ಬಂದರೆ ನೆಟ್ಟಗೆ ಸರಿಯಾಗಿ ಊಟ ಸೇರೋದಿಲ್ಲ, ಸರಿಯಾಗಿ ನಿದ್ದೆ ಬರೋದಿಲ್ಲ, ಮನೆಯಲ್ಲಿ ಕಿರಿಕಿರಿ ಮಾಡಬೇಕು ಅನಿಸುತ್ತೆ. ಗಂಡ ಹೆಂಡತಿ ನಡುವೆ ಯಾವಾಗಲೂ ಜಗಳಗಳಾಗ್ತಾ ಇರುತ್ತೆ. ಗಂಡನಿಗೆ ಹೆಂಡತಿ ನೋಡಿದ್ರಾಗಲ್ಲ, ಹೆಂಡತಿಗೆ ಗಂಡನ ನೋಡಿದ್ರಾಗಲ್ಲ, ಮಕ್ಕಳು ನೋಡಿದ್ರಾಗಲ್ಲ. ಹೀಗೆ ಒಬ್ಬರು ನೋಡಿದ್ರೆ ಒಬ್ರಿಗಾಗೋದಿಲ್ಲ. ಮಾತಾಡಿದರೆ ಅದು ವಿತಂಡವಾದವಾಗಿ ಅದು ಜಗಳದಲ್ಲಿ ಅಂತ್ಯವಾಗುವಂತಹ ಒಂದು ದಿನಚರಿ ಥರನೇ ಆಗಿಬಿಟ್ಟಿರುತ್ತೆ. ಈ ರೀತಿ ಇರುವಂಥ ಸಂದರ್ಭದಲ್ಲಿ ಇದಕ್ಕೆ ಕಾರಣ ಏನು, ಯಾಕೆ ಈ ರೀತಿ ಆಗ್ತದೆ ಅಂತ ಕೂತ್ಕೊಂಡು ಯೋಚಿಸ್ಬೇಕು. ಏನಾದರೂ ನಮ್ಮ ದೇಹದಲ್ಲಿ, ನಮ್ಮ ಮನೆಯಲ್ಲಿ ಕೆಟ್ಟ ಶಕ್ತಿಗಳಿತ್ತು ಅಂದಾಗ ನಮಗೆ ಯಾವಾಗಲೂ ಕೂಡ ಪಾಸಿಟಿವಲ್ಲೂ ಕೂಡ ನಾವು ನೆಗೆಟಿವ್ನೇ ಹುಡುಕ್ತಾ ಇರ್ತೀವಿ. ನಮ್ಮ ತಲೆ ಸರಿಯಾಗಿ ಓಡೋದಿಲ್ಲ ಅಂತಲೇ ಹೇಳ್ಬೋದು. ನಮ್ಮ ಮಾನಸಿಕವಾಗಿ ಸ್ಥೀಮಿತವನ್ನು ಕಳ್ಕೊಂಡ್ಬಿಡ್ತೀವಿ. ಈ ರೀತಿ ಸಮಸ್ಯೆಗಳನ್ನೆಲ್ಲ ಅನುಭವಿಸ್ತಾ ಇರ್ತೀವಿ. ಈ ಮಾನಸಿಕ ಸ್ಥೀಮಿತವನ್ನು ಕಳ್ಕೊಂಡಂಥ ಸಂದರ್ಭದಲ್ಲಿ ಈ ಒಂದು ನಿಂಬೆ ಹಣ್ಣಿನಿಂದ ಮಾಡಿಕೊಳ್ಳುವಂಥ ಪರಿಹಾರ ತುಂಬಾ ಫಲಪ್ರದಾಯಕವಾಗಿರುತ್ತೆ. ಯಾಕಂದರೆ ಇದು ಇತ್ತೀಚೆಗೆ ಬಂದಂತಹ ಒಂದು ತಂತ್ರಗಾರಿಕೆ ಅಲ್ಲ ಸ್ನೇಹಿತರೆ. ಅನಾದಿ ಕಾಲದಿಂದ ನಮ್ಮ ಗುರು ಹಿರಿಯರು ಈ ಒಂದು ತಂತ್ರಗಾರಿಕೆಯನ್ನು ಮಾಡಿಕೊಂಡು ಮುಂದಿನ ಪೀಳಿಗೆಗೋಸ್ಕರ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ಈ ನಿಂಬೆಹಣ್ಣಿನ ಪರಿಹಾರವನ್ನು ತಿಳಿಸ್ಕೊಟ್ಟಿದ್ದಾರೆ. ಅದರಲ್ಲೂ ಪರಮ ಪವಿತ್ರವಾದಂಥ, ಶಕ್ತಿಯುತವಾದಂಥ, ಅದ್ಭುತವಾದಂಥ ಈ ದಿನದಂದು ಈ ನಿಂಬೆಹಣ್ಣಿನ ಪರಿಹಾರವನ್ನು ನಾವು ಮಾಡಿಕೊಂಡ್ರೆ ಖಂಡಿತವಾಗಿ ಸ್ನೇಹಿತರೆ ಅದ್ಭುತವಾದಂಥ ಫಲಿತಾಂಶವನ್ನು ನಾವು ನೋಡ್ತೀವಿ. ಯಾಕಂದರೆ ಈ ದಿನ ಅಷ್ಟೊಂದು ಶಕ್ತಿ ಇರುತ್ತೆ. ಯಾಕಂದರೆ ಭಾನುವಾರದ ದಿನ ಪೌರ್ಣಮಿ ಬಂತು, ಅಷ್ಟಮಿ ದಿನ ಪೌರ್ಣಮಿ ಬಂತು, ಅಮಾವಾಸ್ಯೆ ಬಂತು ಅಂದರೆ ಆ ದಿನ ತುಂಬಾ ಶಕ್ತಿ. ಭಾನುವಾರದ ದಿನ ಅಷ್ಟಮಿ ಬಂತು, ಹಾಗೆಯೇ ಅಮಾವಾಸ್ಯೆ ಪೌರ್ಣಮಿ ಬಂತು ಅಂತಂದರೆ ತುಂಬಾ ಶಕ್ತಿಯುತವಾದಂತಹ ದಿನ ಅಂತಲೇ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಭಾನುವಾರ ಮಂತ್ರತಂತ್ರಗಳನ್ನು ಮಾಡ್ಕೊಳ್ಳೋದಕ್ಕೆ, ದೃಷ್ಟಿದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ನಮಗೆ ಬಂದಿರುವಂಥ ಕೇಡು ಕಷ್ಟಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ಅದ್ಭುತವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ಮಾಡ್ಕೊಳ್ಳುವಂಥ ಪರಿಹಾರಗಳು ನಮ್ಮ ಜೀವನದ ಯಶಸ್ಸಿನ ಕಡೆಗೆ ಕೊಂಡು ಹೋಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ತಪ್ಪದೇ ಇವತ್ತು ಈ ಒಂದು ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಇದಕ್ಕೆ ಬೇಕಾಗಿರೋದು ಒಂದೇ ಒಂದು ನಿಂಬೆಹಣ್ಣು, ಅದು ಹಣ್ಣಾಗಿರುವಂಥ ನಿಂಬೆಹಣ್ಣು. ಹಾಗೆ ಈ ದಿನ ಕಲ್ಲುಪ್ಪನ್ನು ಕೊಂಡ್ಕೊಂಡು ಬನ್ನಿ, ತುಂಬಾ ಒಳ್ಳೆಯದು. ಅದರಲ್ಲಿ ನೀವು ಒಂದು ಬಟ್ಲನ್ನ ತೆಗೆದುಕೊಳ್ಳಿ, ಮಣ್ಣಿನ ಪಾತ್ರೆ ಏನಾದರೂ ತೆಗೆದುಕೊಳ್ಳಿ, ಅಥವಾ ಯಾವುದಾದ್ರೂ ಒಂದು ಹಿತ್ತಾಳೆ ಬಟ್ಲು ಯಾವುದಿರುತ್ತೆ ನಿಮ್ಮಲ್ಲಿ ಅದನ್ನು ತೆಗೆದುಕೊಳ್ಳಿ. ಪ್ಲಾಸ್ಟಿಕ್ ಬೇಡ, ಸ್ಟೀಲ್ ಬೇಡ, ಮಣ್ಣಿಂದಾದರೆ ತುಂಬ ಒಳ್ಳೆಯದು.
ಮಣ್ಣಿಗೆ ಕೆಟ್ಟ ಶಕ್ತಿಗಳನ್ನು ಹೀರ್ಕೊಳ್ಳುವಂಥ ಶಕ್ತಿ ಇದೆ. ಹಾಗಾಗಿ ಮಣ್ಣಿಂದಾದರೆ ಒಂದು ಮಣ್ಣಿನ ಪ್ಲೇಟ್ ಆದರೆ ತುಂಬಾ ಒಳ್ಳೆಯದು. ಅಥವಾ ಒಂದು ದೀಪ ಆದರೂ ಕೂಡ, ಒಂದು ಅಗಲವಾಗಿರುವಂಥ ಮಣ್ಣಿನ ದೀಪ ಆದರೂ ಕೂಡ ಪರವಾಗಿಲ್ಲ ಸ್ನೇಹಿತರೆ. ಅದರ ತುಂಬ ಕಲ್ಲುಪ್ಪನ್ನು ತುಂಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕಿ ಅದರ ಮೇಲೆ ಒಂದು ನಿಂಬೆ ಹಣ್ಣನ್ನು ತೆಗೆದುಕೊಳ್ಳಿ. ಒಂದು ನಿಂಬೆ ಹಣ್ಣನ್ನು 4 ಪೀಸು ಅಂದರೆ ಪೂರ್ತಿ ಭಾಗವಾಗಿ ಸಪ್ರೇಟ್ ಮಾಡುವಂಥದ್ದೆಲ್ಲ ಸ್ವಲ್ಪ ಸ್ವಲ್ಪ ಕಟ್ ಮಾಡಬೇಕು. ಅರ್ಧ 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 ಅರ್ಧಕ್ಕೆ 4 ಭಾಗ ಥರ ಕಟ್ ಮಾಡಬೇಕು. ಚೌಕಾಕಾರದಲ್ಲಿ ನಾವು ಸಾರಿ ಪ್ಲಸ್ ಆಕಾರದಲ್ಲಿ ಕಟ್ ಮಾಡಬೇಕು ಸ್ನೇಹಿತರೆ. ಈ ಪ್ಲಸ್ ಆಕಾರದಲ್ಲಿ ಕಟ್ ಮಾಡಿ ಅದಕ್ಕೂ ಕೂಡ ಅರಿಶಿಣ ಕುಂಕುಮವನ್ನು ತುಂಬಬೇಕು. ಅದ್ರ ಮೇಲೆ 2 ಲವಂಗ ಹಾಗೆಯೇ 2 ಕರ್ಪೂರವನ್ನು ಇಟ್ಟು ಕರ್ಪೂರವನ್ನೆಲ್ಲ ಹಚ್ಚಿ ಅನಂತರವಾಗಿ ನಿಮ್ಮ ಮನೆಯ ಒಳಗಡೆ ಎಲ್ಲ ಕಡೆಯೂ ಕೂಡ ನೀವು ಸುತ್ತಾಡಬೇಕು. ಮನೆಯ ಎಲ್ಲ ಕಡೆ ಹಾಲು, ಅಡುಗೆ ಮನೆ, ರೂಮ್ಸ್ ಎಷ್ಟಿರುತ್ತೆ ಅಲ್ಲೆಲ್ಲ, ಬಚ್ಚಲ ಮನೆ ಎಲ್ಲ ಕಡೆಯೂ ಓಡಾಡಬೇಕು. ಓಡಾಡ್ಬಿಟ್ಟು ಇದನ್ನು ಬಾಗಿಲ ಹತ್ರ ತೊಗೊಂಬಂದ್ಬಿಟ್ಟು ಒಳಗಡೆನೇ ಇಡಬೇಕು. ಹೊರಗಡೆ ಇಡುವಂಥ ಅನುಕೂಲತೆ ನಿಮಗಿತ್ತು ಅಂದರೆ ಹೊರಗಡೆನೇ ಇಡ್ಬೋದು. ಈ ಒಂದು ಕರ್ಪೂರ ಸಂಪೂರ್ಣವಾಗಿ ಉರಿದು ಅದರಿಂದ ಬರುವಂತಹ ಲವಂಗ ಮತ್ತು ಕರ್ಪೂರದ ವಾಸನೆ ಮನೆಯಲ್ಲೆಲ್ಲ ಹರಡಬೇಕು. ಈ ರೀತಿ ಹರಡೋದ್ರಿಂದ ಮನೆಯಲ್ಲಿ ಎಂತಹದ್ದೇ ಕೆಟ್ಟ ಶಕ್ತಿಗಳು, ದುಷ್ಟ ಶಕ್ತಿಗಳು, ದೋಷಗಳು, ಮಾಟ ಮಂತ್ರ ಏನೇ ನಿಮಗೆ ಯಾರೇ ತೊಂದರೆ ಮಾಡಿದರೂ ಕೂಡ ಎಲ್ಲವೂ ಕೂಡ ಸಂಪೂರ್ಣವಾಗಿ ನಿವಾರಣೆಯಾಗಿ ಅದೃಷ್ಟ ಕೂಡಿ ಬರುತ್ತೆ. ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ. ಕೇವಲ 2 ನಿಮಿಷದಲ್ಲಿ ಪರಿಹಾರ ಆಗುವಂಥ ಅದ್ಭುತ ಪರಿಹಾರ ಸ್ನೇಹಿತರೆ. ಯಾಕಂದರೆ ಈ ನಿಂಬೆಹಣ್ಣಿನಿಂದ ಮಾಡಿಕೊಳ್ಳುವಂಥ ಪರಿಹಾರಗಳು ಅತ್ಯಂತ ಶೀಘ್ರವಾಗಿ ಫಲವನ್ನು ಕೊಡುತ್ತೆ. ಯಾಕಂದರೆ ನಿಂಬೆಹಣ್ಣಿಗೆ ಅಂತಹ ಒಂದು ಶಕ್ತಿ ಇದೆ. ಪ್ರತಿಯೊಂದು ಮಾಟ ಮಂತ್ರ ಹೋಗ್ಲಾಡಿಸ್ಕೊಳ್ಬೇಕು, ದೃಷ್ಟಿ ದೋಷಗಳನ್ನು ಹೋಗ್ಲಾಡಿಸ್ಬೇಕು, ಕೇಡು ಕೆಡುಕುಗಳನ್ನು ಹೋಗ್ಲಾಡಿಸ್ಕೋಬೇಕು ಅಂದರೆ ಈ ನಿಂಬೆಹಣ್ಣು ಅದ್ಭುತವಾಗಿ ಒಂದು ಕೆಲಸ ಮಾಡುತ್ತೆ ಸ್ನೇಹಿತರೆ. ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ಈ ಒಂದು ನಿಂಬೆಹಣ್ಣಿಗೆ ಬಹಳ ಶ್ರೇಷ್ಠತೆ ಇದೆ. ನಿಂಬೆಹಣ್ಣಿನಿಂದ ಈ ಒಂದು ಚಿಕ್ಕ ಕೆಲಸವನ್ನು ಮಾಡಿ ಸ್ನೇಹಿತರೆ, ನೀವೇ ಆಶ್ಚರ್ಯ ಪಡ್ತೀರಾ. ಮುಂದೆ ನಿಮ್ಮ ಜೀವನ ತುಂಬಾ ಅದೃಷ್ಟವಾಗಿರುತ್ತೆ. ಯಾವ ಕೆಲಸದಲ್ಲಿ ಕೈ ಹಿಡಿದ್ರೂ ಕೂಡ ಆ ಕೆಲಸ ಸಕ್ಸಸ್ ತಗೊಳುತ್ತೆ. ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ ದಿನದಿಂದ ದಿನಕ್ಕೆ ಎಷ್ಟೊಂದು ಬದಲಾವಣೆ ಆಗಿದೆ ಅಂತ ಹೇಳ್ಬಿಟ್ಟು. ಈ ಒಂದು ತಂತ್ರವನ್ನು ಸಾಧ್ಯವಾದಷ್ಟು ಅಮಾವಾಸ್ಯೆ ಪೌರ್ಣಮಿ ಮಾಡ್ಕೊತಾನೆ ಇರಿ. ಇಲ್ಲಾಂದರೆ ತಿಂಗ್ಳಿಗೆ ಒಂದು ಸತಿನಾದರೂ ನೀವು ಮಾಡ್ಕೊತಾನೆ ಇರಬೇಕು. ಇದೆಲ್ಲ ಒಂದು ಸತಿ ಮಾಡಿ ಇಡೀ ಲೈಫ್ ಟೈಮ್ ನಿಮಗೆ ಅದೇ ಥರ ಇರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಅಟ್ಲೀಸ್ಟ್ ನೀವೊಂದು 3 ಮಂತ್ಸ್ಗಾರು ಒನ್ಸ್ ಮಾಡಬೇಕು. ಇಲ್ಲಾಂದರೆ ಪ್ರತಿ ತಿಂಗಳು ಮಾಡಿದ್ರು ಒಳ್ಳೆಯದು, ಪ್ರತಿ 15 ಡೇಸ್ಗೆ ಮಾಡಿದ್ರು ಒಳ್ಳೆಯದು. ನಿಂಬೆಹಣ್ಣಿಗೇನು ಹೆಚ್ಚು ಖರ್ಚು ಬೀಳೋದಿಲ್ಲ. ಒಂದು 5 ರೂಪಾಯಿ ಕೊಟ್ಬಿಟ್ರೆ ಒಂದು ನಿಂಬೆಹಣ್ಣು ಸಿಗುತ್ತೆ. ಹಳದಿ ಬಣ್ಣದ ನಿಂಬೆಹಣ್ಣನ್ನು ತಗೊಂಡು ಈ ರೀತಿ ಕಲ್ಲುಪ್ಪನ್ನ ಒಂದು ಬಟ್ಲಲ್ಲಿ ಹಾಕ್ಕೊಂಡು ಅದ್ರ ಮೇಲೆ ಅರಿಶಿನ ಕುಂಕುಮ ಹಾಕ್ಕೊಂಡು ಅದ್ರ ಮೇಲೆ ನಿಂಬೆಹಣ್ಣನ್ನು ಇಟ್ಟು ಅದನ್ನು ಪ್ಲಸ್ ಆಕಾರದಲ್ಲಿ ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಹಾಗೆ 2 ಲವಂಗ 2 ಕರ್ಪೂರವನ್ನು ಹಚ್ಚಿ ಮನೆಯ ಎಲ್ಲ ಕಡೆ ಓಡಾಡಿ ಮನೆಯಲ್ಲಿರುವಂಥ ದುಷ್ಟಶಕ್ತಿಗಳು, ಕೆಟ್ಟ ಶಕ್ತಿಗಳೆಲ್ಲ ಈ ನಿಂಬೆಹಣ್ಣು ಆವಾಹನೆ ಮಾಡಿಕೊಂಡು ಪಾಸಿಟಿವ್ ಎನರ್ಜಿಯನ್ನು ಕೊಟ್ಟು ನಮಗೆ ಅದೃಷ್ಟವನ್ನು ತಂದು ಕೊಡುತ್ತೆ ಸ್ನೇಹಿತರೆ. ಅದರಿಂದ ಬರುವಂಥ ಸುವಾಸನೆಯಿಂದ ಮನೆಯಲ್ಲಿರುವಂಥ ಎಲ್ಲ ಕೆಟ್ಟ ಶಕ್ತಿಗಳು, ಯಾವುದೇ ರೀತಿಯ ದಾರಿದ್ರ್ಯಗಳಿದ್ರೂ ಕೂಡ ನಿವಾರಣೆಯಾಗಿ ಅದೃಷ್ಟ ಒಲಿದು ಬರುತ್ತೆ. ಲವಂಗವನ್ನು ಸುಡೋದ್ರಿಂದ ಲಕ್ಷ್ಮಿ ಆಕರ್ಷಣೆಯಾಗಿ ಧನಾಭಿವೃದ್ಧಿ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತಲೇ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋ ಒಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.